ಈ ಕಿಕ್ ಹೊಡೆದೆ ನಮ್ಗೆ ಕಾಲೇ ಹೋಗ್ಯಾವ ಅವನು. 10 ವರ್ಷ ಇತ್ತು ತಗೊಂಡು, ಒಂದಿನ ಜಲ್ದಿ ಚಾಲೂ ಆಗಲ್ಲ. ದಿನ ತಿಕ್ಕಾಡ್ಬೇಕು ಅದಕ್ಕೆ ಅವನು. ಒಂದಿನ ಜಲ್ದಿ ಚಾಲೂ ಆಗು, ದಿನ ಕಾಡ್ತಿಲ್ಲ ಅವನು. ಮೊನ್ನೆರೇ ಸರ್ವಿಸ್ ಮಾಡ್ಯಾನ ಅಮೀನ. ಮೊನ್ನೆ ಹೇಳಿದೆ, ಪ್ಲಗ್ ಹಾಕು ನಾವು ನಾ ಹೊಸದಂತಂದ್ರ, ಏ ನಡೀತು ಹೋಗಿ ಒಂದು ವರ್ಷ ಇನ್ನ ಬೇಕಾದಂಗ ಅಂತಾನ. ಅವನಿಗೆ ಹೇಳೇ ಸಾಕ್ಯದ ಅವನು.
ನಿನ್ ಬೇರೆ ಕರೆಂಟ್ ಹೋಗಿತ್ತು ಬಿಗ್ ಬಾಸ್ ನೋಡ್ಬೇಕಂದ್ರ. ನಿನ್ ಯಾರು ಹೊರಗೆ ಹೋದ್ರೋ ಯಾರು ಸೇಫ್ ಆದ್ರೋ ನೋಡೋನ್ ತಡಿ.
ಈಗ ಚಾಲು ಆತ್ ನೋಡೋ ನಾವು. ಏ, ಚಲೋ ಹಂಗ್ ಕಾಣಲ್ಲಪ್ಪ. ಮತ್ತೆ ಅವನಿಗೆ ಫೋನ್ ಹಚ್ಬೇಕತ್ತ.
ಕರೆಂಟ್ ಬಂದಾವ, ಈಗಾರ ಬಿಗ್ ಬಾಸ್ ನೋಡೋಣ. ನಿನ್ ರಾತ್ರಿನೂ ನೋಡಕ್ಕಾಗಿಲ್ಲ. ಯಾಕೆ ಹತ್ವತ್ತಿದ್? ಮತ್ತೇನ್ ಬ್ಯಾನಿ ಬಂತಿದಕ್ಕ? ಟಿವಿ ಸಂಬಂಧರ ಸಾಕಾಗ್ಬಿಟ್ಟೈತ್ ನೋಡ್ ನನಗ. ಕರೆಂಟ್ ಇದ್ರ ಟಿವಿ ಚಾಲೂ ಆಗಲ್ಲ, ಟಿವಿ ಇದ್ರ ಕರೆಂಟ್ ಚಾಲೂ ಆಗಂಗಿಲ್ಲ. ನನ್ ಗಂಡಗರ ಹೇಳ ಹೇಳಂತೂ ಸಾಕಾಗ್ಬಿಟ್ಟತ್, ಹೊಸ ಟಿವಿ ತಗೊಂಡ್ ಬಾರಪ್ಪ ಅಂತಂದ್ರ ಇವು ನಾಯಕ್ ಅಂತಾನ. ಇದಕ್ಕೇನ್ ಶಟ್ ಬ್ಯಾನ್ ಬಂದಿದ್ದೈತಂತ ನೋಡ್ ನಾನ. ರೀ, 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 ರೀ.
ಏ, ನಿಂದೇನೈತಿ ಈಗ?
ಮತ್ತ ಟಿವಿ ಬಂದ್ ಬಿದ್ದೈತ, ಅದಕ್ಕೆ ಏನಾಗೈತ್ ನೋಡ್ ಬರ್ರಿ ಅದನ್ನ.
ಬಂದ್ ಬಿದ್ದದ?
ಹಾ.
ಅದು ಕೇಬಲ್ ಪಾಪಣ ತೆಗೆದಿರುತ್ತೋ.
ಆಮ್ಯಾಗ ತೆಗಿತಾನ, ಲೈಟ್ ಅದಾವ, ಟಿವ್ಯಾಗ ಬೆಳಕ ಬರ್ವತ್ತಾಗೈತಿ. ಬರ್ರಿ, ಅದನ್ನ ನೋಡ್ ಬರ್ರಿ.
ಟಿವ್ಯಾಗ ಬೆಳಕ್ ಬರ್ಲಾಗ್ಯದ?
ಹಾ.
ಆಯ್ತಾಯ್ತು, ಜಳಕ ನೀರ್ ತೆಗಿ, ಅದಕ್ಕೆ ರಿಪೇರಿ ಮಾಡ್ಕೊಂಡ್ ಬರ್ತೀನಿ ಹೋಗಿ.
ಹಾ, ರಿಪೇರಿ ಮಾಡ್ಕೊಂಡ್ ಬರೋದೇನ್ ಬೇಕಾಗಿಲ್ರಿ. ಆ ಟಿವಿ ಒಂದು ನಿನ್ ಗಾಡಿ ಒಂದು ಎರಡು ಸೇಮ್ ಆಗ್ಬಿಟ್ಟ ನೋಡು. ನಂಗ ಗಾಡಿಗೆ ಹಾಕೋ ಟಿವಿ ತಗೊಂಬರ್ರಿ ನೀವು.
ರೊಕ್ಕ ಎಲ್ಲಿ ಬರ್ತಾವ?
ಅದೇನ್ ಹೇಳ್ಬೇಡ್ರಿ ನಂಗ. ನಿನ್ ಬಿಗ್ ಬಾಸ್ ನೋಡಿಲ್ಲ ಕರೆಂಟ್ ಇಲ್ಲ ಅರ್ಕ.
ನೋಡು, ರಿಪೇರಿ ಮಾಡ್ಕೊಂಡ್ ಬರ್ತೀನಿ, ಸುಮ್ಮನೆ ತಲಿ ತಿನ್ಬೇಡ ಹೋಗಿ ನೀ.
ನಂಗ್ ಬೇಕಾಗಿಲ್ರಿ, ಹೊಸ ಟಿವಿನ ತಗೊಂಬರ್ರಿ ನೀವ.
ನೋಡ್ ಸಂಗೀತ, ಮುಂಜಾನೆ ಮುಂಜಾನೆ ನಾನು ತಲಿ ತಿನ್ಬೇಡ ಸುಮ್ಮನೆ ನೀ. ನಿಮ್ಮಪ್ಪ ಕೊಡ್ಸಿದ್ದ ಟಿವಿ ಅದು ನಂಬರ್ 1 ಆದ, ಅದಕ್ಕೆ ರಿಪೇರಿ ಮಾಡ್ಸ್ಕೊಂಡ್ ಬರ್ತೀನಿ ಹೋಗು.
ನಮ್ಮ ಅಪ್ಪ ಕೊಟ್ಟಾರ ಹೌದಿಲ್ಲ? ತಡಿ ಹಂಗಾರ. ನಮ್ಮ ಅಪ್ಪ ಕೊಟ್ಟ, ನಮ್ಮ ಅಪ್ಪ ಕೊಟ್ಟಾನ ತೋರಿಸ್ತಾನ ನಿನಗ.
ಏನ್ ತೋರಿಸ್ತಾಳೋ ಅವನು?
ಅಯ್ಯೋ, ಚಾಲು ಆಗ್ತದಲ್ಲ ಮರ ಈಗರೆ.
ಮಾತಿಗೊಮ್ಮೆ ನಮ್ಮ ಅಪ್ಪನ ಟಿವಿ, ನಮ್ಮ ಅಪ್ಪನ ಟಿವಿ ಅಂತ. ನಮ್ಮ ಅಪ್ಪನ ಟಿವಿ ತೋರಿಸ್ತಾನ ಬಾ ನಿನಗೀಗ. ತಗೋರಿ ಈಗ ನಮ್ಮ ಅಪ್ಪನ ಟಿವಿ. ನಮ್ಮ ಅಪ್ಪನ ಟಿವಿ ಅಂತ, ನಮ್ಮ ಅಪ್ಪನ ಟಿವಿ.
ನಿನ್ನ ಅವನ, ನಿಮ್ಮಪ್ಪ ಕೊಡ್ಸಿ ಟಿವಿ ಹೊಡಿತ್ಯಾ?
ಯವ್ವ, ನನಗ ನಮ್ಮ ಅಪ್ಪ ಕೊಡ್ಸಿದ ಟಿವಿ ಬೇಡ, ನನ್ನ ಗಂಡ ಕೊಡ್ಸಿದ ಟಿವಿ ಬೇಕು ನಂಗ.
ನಾ ಕೊಡಿಸಿದ್ ಬೇಕಾ ಟಿವಿ? ನನ್ನ ಬಲ್ಲಿ ಒಂದು ನಯಾ ಪೈಸಾನು ಇಲ್ಲ ನೋಡು.
ನಿನ್ ಬಲ್ಲೆ ನಯ ಪೈಸಾ ಇಲ್ಲ ಹೋದಿಲ್ಲ, ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ. ನೀ ಯಾವಾಗ ಟಿವಿ ತಗೊಂಬರ್ತಲ್ಲ ಅವಾಗ ನಮ್ಮ ಅಪ್ಪನ ಮನೇಲಿಂದ ಹೊಳೆ ಬರ್ತೇನೆ ನಾನು.
ಅಪ್ಪನ ಮನೆಗೆ? ಏ ಏ ಸಂಗೀತ, ಸಂಗೀತ, ನನ್ನ ಮಾತು ಕೇಳು ಹೋಗ, ಹೋಗ್ಬೇಡಗ. ಈಗ ಸಂಗೀತ ಹೇಳಿದ್ ಕೇಳಗ.
ನೀ ಯಾವಾಗ ಟಿವಿ ತಗೊಂಡ್ ಬರ್ತಿ ಅವಾಗ ನಾನು ಇಲ್ಲಿರ್ತೇನೆ ಈ ಮನ್ಯಾಗ. ಅಲ್ಲಿ ಮುಟ್ಟ ನಾನು ಇಲ್ಲಿ ಇರಂಗಿಲ್ಲ. ಹೋಗ್ತೇನೆ ನಾ ನಮ್ಮ ಅಪ್ಪನ ಮನೆಗೆ.
ಈಗ ಸಂಗೀತ, ನನ್ನ ಮಾತ್ರ ಕೇಳು ಈಗ. ಸಂಗೀತ ಈಗ.
ಕೇಳೋದಿಲ್ಲ ನಾನ.
ಅಲ್ಲ, ಟಿವಿ ಸಂಬಂಧ ಗಂಡ ಬಿಟ್ಟು ಹೋತ್ಯಾ?
ನೀ ಯಾವಾಗ ಟಿವಿ ತಗೊಂಡ್ಬರ್ತಿಯಲ್ಲ ಅವಾಗ ಬರ್ತಾನೆ. ಅಲ್ಲಿ ಮುಟ್ಟ ನಾನು ತವ್ರ ಮನೆಗೆ ಹೋಗ್ತೇನೆ ನಾನು.
ಸಂಗೀತ, ಹಂಗ ಅನ್ಬೇಡ. ಸಾಲ ಮಾಡಿ ಮದುವೆ ಆಗಿನ್ನ. ನನ್ನ ಮಾತು ಕೇಳ ಸಂಗೀತ. ಸಂಗೀತ, ನನ್ನ ಮಾತು ಕೇಳ, ಬೇಡ.
ನೀ ಹೆಂಗ್ ಸಾಲ ಮಾಡಿ ಮದ್ವೆ ಆಗಿಲ್ಲ ಹಂಗ್ ಸಾಲ ಮಾಡಿ ಟಿವಿ ತಗೊಂಡ್ ಬಾ ಹಂಗಂದ್ರೆ.
ಆಯ್ತು ಆಯ್ತು, ನೀ ಹೇಳ್ದಂಗೆ ಸಾಲ ಮಾಡಿ ಟಿವಿ ತರ್ತೀನಿ. ನನಗೆ 2-3 ದಿನ ಟೈಮ್ ಕೊಡೋಲ್ಲ.
2-3 ದಿನ ಅಲ್ರಿ, ನೀವು ಒಂದ್ ತಿಂಗಳ ಟೈಮ್ ತಗೋರಿ. ಆದ್ರ ನನ್ ಬೆನ್ ಹತ್ ಬರಾಕ್ ಹೋಗ್ಬೇಡ್ರಿ ನೀವು. ಯಾವಾಗ ಟಿವಿ ತಗೊಂಡ್ಬರ್ತಿರ್ಲ ಅವಾಗ ಕರ್ಯಾಕ್ ಬರ್ರಿ ನೀವು, ಬಿಡ್ರಿ.
ಸಂಗೀತ, ನನ್ನ ಮಾತು ಕೇಳಗ. ಏ ಅವನು ಅವನು ಏನು ಅಡ್ಮಿಟ್ ಮರ ಹೆಣ್ತಿ ಅವನು ಅವನು ಗಾಡಿ ಒಂದು ಚಾಲೋ ಅವನು ಅವನು.
ರಾಹುಲ್, ಅಪ್ಪ ಮನ್ಯಾಗ ಅದಾನಿಲ್ಲ?
ಹಾಂ, ಅದಾನಕ್ಕ, ಮನ್ಯಾಗ ಅದಾನ. ಮುಂಜಾನೆ ಮುಂಜಾನೆ ಎದಕ್ಕೆ ಬಂದೆ ಅಕ್ಕ?
ಅದ್ನೇನ್ ನಿಂಗೇನ್ ಹೇಳಲ್ಲ, ಅಪ್ಪನ್ ಕೂಡ ಮಾತಾಡ್ತೇನೆ ತಗೋ ನಾನು.
ಅದಾನಕ್ಕ, ಮನ್ಯಾಗ ಅದಾನ. ಮತ್ತೇನು ಹೊಡ್ಕೊಂಬಂದಳಪ್ಪ ನಮ್ಮ ಅಕ್ಕ ಮತ್ತು ನಮ್ಮ ಮನೆಗೆ?
ಯಪ್ಪ, ಯಪ್ಪ, ಏಪ್ಪ.
ಯಾಕೆವ್ವ ಮಗಳ ನೀ ಬಂದ್ಯಲ್ಲ? ಯಾಕೆವ್ವ ಬಡ್ಕಲ್ಲೇನ?
ಅವ್ರು ಬಂದಿಲ್ಪ, ನಾ ಜಗಳ ಮಾಡಿ ಬಂದೆ ಅವ್ನು ಕೂಡ.
ಎಲ್ಲ ನಿನ್ನ ಅವನ ಜಗಳ ಮಾಡಿ ಬಂದ್ಯಾ ಮುಂಜಾಳೆ ಮುಂಜಾಳೆ? ಯಾಕವ್ವ ಅಂಥದ್ದೇನಾಯ್ತು?
ಯಾಕಂದ್ರೆ ಗಾಡಿಗೆ ಹಚ್ಚೋ ಟಿವಿ ತಗೊಂಡ್ ಬಾ ಅಂದ್ರ ತರವಲ್ಲಾಗೇನೋ, ಅದಕ್ಕೆ ಜಗಳ ಮಾಡಿ ಬಂದೆ ನಾನು.
ಅಲ್ಲ, ನಾ ತಂದು ಕೊಟ್ಟಿದ್ದೆಲ್ಲ ಟಿವಿ, ಅದು ಏನಾಯ್ತು?
ಅದು ಅಪ್ಪ, ಅದು ಟಿವಿ ಅದು ಇವತ್ ಮುಂಜಾನೆ ಒಡದ್ ಬಿಟ್ಟ ಅವ ನನ್ ಗಂಡ.
ಹಾ, ನಾ ತಂದು ಕೊಟ್ಟ ಟಿವಿ ಹೊಡೆದ ಬಡ್ಕಲ್ ನನ್ನ ಮಗವ. ಇವನವನ ನಾ ಎಷ್ಟು ಖರ್ಚು ಮಾಡಿ ಆ ಸಂಘದಾನ ಸಾಲ ತೆಗೆದು ತಂದು ಕೊಟ್ಟಿದ್ದೆ ಟಿವಿ ನಿಮಗ.
ಅಪ್ಪ, ಅವ ಏನ್ರ ಗಾಡಿಗೆ ಹಚ್ಚೋ ಟಿವಿ ತಗೊಂಡ್ಬಿಟ್ಟ, ನಾ ಅವ್ರ ಮನಿಗ್ ಹೋಗಂಗಿಲ್ಲ ನೋಡ.
ಆ ಬರ್ಲಿ ಮಗ ಅವ, ಅವಾಗ ನೋಡಮ್ಮ ಅದಕ್ಕ. ನೀ ಏನ್ ಚಿಂತೆ ಮಾಡ್ಬೇಡವ, ಇವನವನ ಹೊಸ ಟಿವಿ ತಂದ ಬಳಕೆ ನೀ ಏನದ ಗಂಡನ ಮನೆಗೆ ಹೋಗೋಗತ್ತೀನಿ. ನೀ ಒಂದ್ ಕೆಲಸ ಮಾಡ, ನೀ ನಡಿ ಮನೆಗೆ ಸೀದಾ.
ಆಯ್ತಪ್ಪ. ಯಪ್ಪ, ಊಟಕ್ಕೆ ಏನ್ ಮಾಡಿ?
ಹಾ? ಊಟಕ್ಕ ಆ ಬಾಜು ಮನಿ ಸಂಗವ ಹೋಳ್ಗಿ ಮಾಡಿದಿಲ್ಲ ತಾ, 3 ಹೋಳ್ಗಿ ಕೊಟ್ಟಾಳ. ಒಂದ್ ನಾ ತಿಂದಿನವ, 2 ದಿನ ಇಟ್ಟಿನಿ. ನೀವಂದ್ ತಿಂದು ಒಂದ್ ತಮ್ಮಗೊಂದ್ ಇಟ್ಟು ಬಿಡು ಯವ್ವ.
ಆಯ್ತಪ್ಪ.
ಹೋಗ್ ತಿನ್ನು ಹೋಗ್.
ಮಾರ ಓ ಸಂಗೀತ ಬಂದಾಳೇನ್ರಿ?
ನೀ ಯಾಕೆ ಬಂದು ನನ್ನ ಮನೆಗೆ?
ಯಾಕೆ ಬಂದಿ ಅಂದ್ರ ಆಕಿ ಕರ್ಕೊಂಡ್ ಹೊಲ ಬಂದಿನ್ರಿ.
ನನ್ನ ಮಗಳಿಗೆ ಕರ್ಕೊಂಡು ಹೋಗ್ಲಾಕ ಬಂದಿ ಅಂತ ಹೇಳ್ತಿ, ನನ್ನ ಮಗಳು ಮುಂಜಾಳೆ ಆದ ನನ್ನ ಮನೆಗೆ ಯಾಕೆ ಬಂದಳು?
ಯಾಕೆ ಬಂದಾಳ್ರ? ಜಗಳ ಮಾಡ ಬಂದಾಳ ಮನ್ಯಾಗ.
ಜಗಳ ಯಾಕೆ ಮಾಡಿದಳು?
ಟಿವಿ ಸಂಬಂಧ.
ಎಲ್ಲ ಮಗನೇ ಟಿವಿ ಯಾಕೆ ಹೊಡೆದ ಮಗನೇ ನೀ?
ನಾ ಹೊಡೆದಿಲ್ರಿ, ನಿಮ್ಮ ಮಗಳು ಹೊಡೆದಾಳ ಟಿವಿ.
ನನ್ನ ಮಗಳು ಹೊಡೆದಳ?
ಹೊಡೆದಾಳ್ರಿ.
ನೋಡು, ನನ್ನ ಮಗಳು ಹೊಡೆದಳ ಅಂತ ಹೇಳ್ತಿಲ್ಲ, ಅದು ನನಗೆ ಬೇಕಾಗಿಲ್ಲ. ನೀ ಹೊಡೆದಿಯೋ ನನ್ನ ಮಗಳು ಹೊಡೆದಿಯೋ ಗೊತ್ತಿಲ್ಲ ನನಗ. ಆಕಿ ಇನ್ನ ಈಗ ಅಳ್ಕೋತ ಅಳ್ಕೋತ ಮನೆಗೆ ಬಂದಾಳ. ಅಪ್ಪ ನನಗೆ ಹೊಸ ಟಿವಿ ತಂದು ಕೊಟ್ರ ನಾ ಹೋಗ್ತೀನಪ್ಪ, ಇಲ್ಲಂದ್ರೆ ಹೋಗಲ್ಲ ಅಂತ ಹೇಳಾಳ.
ಆಯ್ತು ಆಯ್ತು, ಕಳಿಸ್ರಿ ಮತ್ತೆ ಕರ್ಕೊಂಡ್ ಹೋಗ್ತೀನಿ ಬಾ ಅಂತ ಹೇಳ್ರಿ.
ಏಯ್, ಬರ ಹೊಸ ಟಿವಿ ಅಂದ್ರೆ ನಡೆಯಲ್ಲ, ಗಾಡಿಗೆ ಹತ್ತ ಟಿವಿನೇ ಬೇಕಂದಾಳಕಿ.
ಮತ್ತೆ ರೀ ಅದೇ ಥರ ಮತ್ತೆ ಹೇಳ್ರಿ, ಬಾ ಅಂತ ಹೇಳಿ ಕರೀರಿ ಮತ್ತೆ ನಿಮ್ಮ ಮಗಳಿಗೆ.
ಆಯ್ತು ಹೇಳ್ತೀನಿ.
ಕರೀರಿ.
ಏ ಕರಿತೀನಿ ತಡಿಯೋ, ಒಂದ್ ಜರ ತಡಿ. ಯವ್ವಾ ಮಗಳೇ, ಮಗಳೇ ಸಂಗೀತ ಬಾರ್ಯವ ಬಾನಿ. ನೋಡು ಬಂದಾನವ ಮನಿ ತನಕ, ನಿನ್ನ ಕರ್ಕೊಂಡು ಹೋಗ್ಲಾಕ. ದೊಡ್ಡದು ಗಾಡಿಗೆ ಹತ್ತ ಟಿವಿ ತರ್ತೀನಿ ಅಂತ ಹೇಳ್ಯಾನವ ಹೊಸದೇ. ನಿನ್ನ ಮನೆಗೆ ನೀ ಹೋಗ್ಬಿಡುವ.
ಯಪ್ಪ, ನನಗ ಅವಂಗಿಲ್ಲ, ಹಿಂಗ ಹೇಳ್ತಾನವ, ಕೊಡ್ಸಂಗಿಲ್ಲ ಅವ. ಅವ ಯಾವಾಗ ಟಿವಿ ತೊಗೊಂಬರ್ತಾನಲ್ಲ ಅವಾಗ ಹೋಗ್ತೇನೆ ನಾನು.
ಏ ಕೊಡಿಸ್ತೀನಿ ಬಾ, ಹಿಂಗ್ಯಾಕ? ಕೊಡಿಸ್ತೀನಿ ಕೊಡಿಸ್ತೀನಿ ನಾ.
ಇಲ್ಲಪ್ಪ, ಅವ ಹಿಂಗ ಹೇಳ್ತಾನ, ಕೊಡ್ಸಂಗಿಲ್ಲ ಅವ.
ಮಾರ ಮಾತು ತಪ್ಪಂಗಿಲ್ಲ, ನಾ ಕೊಡಿಸ್ತೀನಿ ಹೇಳ್ತೀನಿ ಬಾ ಅಂತ ಹೇಳ್ರಿ. ಯಾವ್ದು ಗೋಡೆನ ಯಾವ್ದು ಬೇಕದು ಬಾ ಅಂತ ಹೇಳ್ರಿ.
ಗ್ವಾಡೆ ಅಂದಲ್ಲೋ, ಗ್ವಾಡಿಗೆ ಹಚ್ಚೋದು.
ಅದೇ ರೀ ಗಾಡಿಗೆ ಹಚ್ಚದೆ.
ಹ್ಞೂ, ಗ್ವಾಡಿಗೆ ಹಚ್ಚೋದು. ಚಲೋ ಟಿವಿ ತೊಂಬ.
ಯಪ್ಪ, ದೊಡ್ಡದ್ ಬೇಕು ನಂಗೆ ಟಿವಿ.
ತೋಳ ತರ್ತೀನಿ ತೋ, 32 ಇಂಚದು ಹೇಳ್ರಿ.
ಲೇ, ನನಗೆ ಯಾಕೆ ಗೊತ್ತಿತ್ತು? ಅಲ್ಲಿ ಒಯ್ದು ಗ್ವಾಡಿಗೆ ಟಿವಿ ಬತ್ತು, ನನಗೆ ಗೊತ್ತ ಹೇಳ್ತೇನೆ. ಇಲ್ಲಿ ಗಂಡ ಹೆಂಡತಿ ಜಗಳಾಡಿ ನನ್ನ ಬಲಿ ಬಂದಿರಿ ಇಲ್ಲಿ ಮುಂಜಾಳದ್ದು.
ಆಯ್ತು ಬಾ ಅಂತ ಹೇಳ್ರಿ.
ಯಪ್ಪ, ನಂಗೆ ಟಿವಿ ತಂದ್ ಕೊಟ್ಟಾಗ ಹೋಗ್ಕೇನೆ, ಅಲ್ಲಿ ಮಟ ಹೋಗಂಗಿಲ್ಲ ನಾನು.
ಸೀದಾ ಅಂಗಡಿ ಹೋಗ್ ಬಾ ತರ್ಲಾಕ.
ಈಗ
ಯಪ್ಪ, ನಾ ಹೋದ್ನಂದ್ರ ಮತ್ತೆ ಟಿವಿ ತಗೊಂಡ ಮನಿಗ್ ಹೋಗಕ್ಕೆ, ಮತ್ ನಾ ಹಂಗ ಆದ್ರ ಹೊಳ್ ಬರ್ತಾನ, ನಾ ಹೋಗಂಗಿಲ್ಲ.
ನೀ ಈಗ ನೀ ಒಂದು ಕೆಲಸ ಮಾಡು, ನೀನು ಕೂಡ ನಾನು ಬರ್ತೀನಿ ನಡಿ ಅಂಗಡಿಗೆ.
ಹಾ ಬಾ ಯಪ್ಪ.
ನೀವ್ಯಾಕ್ರಿ?
ಏನು ನನಗೀಗ ನನ್ನ ಮಗಳು ಏನು ಹೇಳಕತ್ತಾಳಲ್ಲ, ನನಗೆ ಭರೋಸಿನಿಲ್ಲ ನಿನ್ನ ಮ್ಯಾಲ.
ನಮ್ಮ ಅಪ್ಪನು ಬರ್ಲ, ಟಿವಿ ಕೊಡ್ಸ್ಕೊಟ್ ಬರ್ತಾನವ.
ಎದ್ರಾಗ ಬರ್ತಾನ?
ಇದ ಗಾಡ್ಯಾಗ ಹೋಗೊಂಡ್ರಲ್ಲ ಮೂರ್ ಮಂದಿ.
ಹಾ, ಮೂರ್ ಹೊತ್ತು ಇಬ್ಬರದು ಗಾಡಿ ಅದ, ಮೂರ್ ಮಂದಿ ಎಲ್ಲದು.
ಯಪ್ಪ, ಇದ ಗಾಡ್ಯಾಗ ಹೋಗೊಂಡ್ ನಡಿ ನಾವು.
ನಾ ಎಲ್ಲಾರ ಒತ್ತಟ್ಟಿ ಜೊತೆ ಬಿದ್ದರೆ ಬರ್ತೀನಿ ಮಗನೇ ಆ ಗಾಡಿ ಮೇಲೆ.
ಜ್ಯೋತಿ ಬಿದ್ದ ಲಾರಿ ಮಾಡ್ರಿ ಅನ್ನೋದಕ್ಕ.
ಹ್ಞೂ ಯವ್ವ, ನಾ ಈಗ ಹೇಳ್ತೀನಿ ನೋಡು ಮಗಳನ್ನ, ನೀ ಹಿಂದಿನ ಸೀಟಿಗೆ ಕುಂದ್ರು, ಇವ ನಡಬರ ಕುಂದ್ರಲಕ್ಕ.
ಹಾಪ,
ನಾ ಎಲ್ಲಾರ ಈಗ ಒತ್ತಟ್ಟಿ ಎಲ್ಲಾರ ಜೊತೆ ಬಿದ್ದು ಒಟ್ಟು ಬರ್ತೀವಿ ನಾವು, ಟಿವಿ ಅಂಗಡಿಗೆ ಬರ್ತೀವಿ ನಾವು ಒಟ್ಟು.
ಹಾ
ನಮ್ಮ ಅಪ್ಪನು ಬರ್ತಾನ, ಕರ್ಕೊಂಡ್ ಹೋಗೋನ್ ತಗೋರಿ.
ಹ್ಞೂ
ಮಾವರ ಸಣ್ಣ ಗಾಡಿ ಅದ, ಸುಮ್ಮನೆ ಬ್ಯಾಡ್ರಿ ಹೇಳೋದು ಕೇಳ್ರಿ.
ನನ್ನ ಮಗಳಿಗೆ ಟಿವಿ ಇಸ್ಗುಡ್ತೀವೋ ಇಲ್ಲೋ ಅನ್ನೋದು ನನಗೆ 100ಕ್ಕೆ 100 ಖಾತ್ರಿ ಇಲ್ಲ ಮಗನೇ ನನಗೆ.
ಹೌದಪ್ಪ, ಬರ ಹಿಂಗ ಹೇಳಿ ಹೇಳಿ ಟಿವಿ ತಂದ್ ಕೊಟ್ಟಿಲ್ಲ ನೀವು ನನಗ, ಅದಕ್ಕಾಗಿ ನಾ ಬಂದೇನಿಲ್ಲಿ.
ಹ್ಞೂ ಎಷ್ಟು ಕಷ್ಟಪಟ್ಟು ಇವನು ಸಂಘದಾನ ರೊಕ್ಕ ತೆಗೆದು ನಿಮ್ಮಿಬ್ಬರು ಇದರ ಬಿದರ ಕೂತು ಟಿವಿ ನೋಡ್ಲಿ ಅಂತ ಇಸ್ಕೊಟ್ಟಿದ್ದೇವಲ್ಲೇನಾ?
ನಾನು ಸಂಘನಾಗ ಸಾಲ ತೆಗೆದು ಕೇಬಲ್ದು ರೊಕ್ಕ ಕಟ್ಟೀನಿ.
ಯಪ್ಪ, ಅವನ್ ಮ್ಯಾಲಂತ್ರು ನಂಬಿಕೆ ಇಲ್ಲ ನನಗ. ಅವ ಒಂದ್ ತೊಲಿ ಬಂಗಾರ ತಂದ್ ಕೊಡ್ಲಿಲ್ಲ ಅಂದ್ರ ಅಷ್ಟಾತ, ನನಗ್ ಮಾತ್ರ ಗಾಡಿಗೆ ಹಚ್ಚೋದು ಇಷ್ಟು ದೊಡ್ಡದನ ಬೇಕು ಟಿವಿ.
ಹಾಂ, ಇದು ಏನು ನನ್ನ ಮಗಳು ಹೇಳಕತ್ತಾಳಲ್ಲ ನೋಡೋಕೆ ಟೆನ್ಷನ್ ತೊಗೊಂಡು ಮತ್ತೆ ಸ್ವರ್ಗದಾಳಪ್ಪ ಅಂದ್ರೆ ನಾ ಮಾತ್ರ ಮನೆಗೆ ಬರೋ. ಈಗ ಹೇಳ್ತೀನಿ, ಈಗ ಎಲ್ಲಾರ ಒಂದು ತೊಲಿ ಜಾಗ ನನ್ನ ಗಾಡ್ಯಾಗ ಮಾಡ್ಕೊಡು, ಅಂಗಡಿ ತನ ಬರವ ನಾನು.
ಗಾಡಿ ನೋಡ್ರಿ ಎಷ್ಟು ಸಣ್ಣದ, ಅದ್ರಾಗ ಹೆಂಗ್ ಬರ್ತೀರಿ ನೀವು?
ನೀ ಮುಂದೆ ಕುಂದ್ರು ಇಲ್ಲ ಹಿಂದೆ ಕುಂದ್ರು ಅದು ನನಗೆ ಬೇಕಾಗಿಲ್ಲ.
ಆಯ್ತು ಬರ್ರಿ, ನಿಮ್ಮ ತಿಂಡಿನೇ ಭಾಳ ಬರ್ರಿ, ಕುಂದ್ರ ಬರ್ರಿ.
ನಡಿಪ ಹೋಗೋಣ. ಯಪ್ಪ ಬಾ ಹೋಗೋಣ, ಇವತ್ತು ಏನ್ರ ಯಾಕಾಗ್ಲಿ ಗಾಡಿಗೆ ಹಚ್ಚೋ ಟಿವಿ ತಗೊಂಡ ಬರೋದು ಇವತ್ತ.
ನಡಿ, ನಾ ಎಲ್ಲ ಹೊತ್ಕೋತೀನಿ ಅದಕ್ಕೆ.
ಆಯ್ತ್ ಬಾಪ.
ಹ್ಞೂ ಏ ಹೋಲೆ ಹೋಲೆ,
ಮಾವರ ಸ್ವಲ್ಪ ಎತ್ರಿ.
ಏನು ಎತ್ತಬೇಕು?
ಕಾಲ್ ಕಾಲ್ ಎತ್ರಿ ಕಡಿ.
ಏ ಅವನು
ಹಾಂ ಇಡ್ರಿ ಕಾಲ.
ನಿಮ್ಮ ಅಪ್ಪನ್ ಕಾಲ್ ಮುರ್ದಿ ನೀನ.
ಬ್ಯಾಡ ಅಂದ್ರು ಬರ್ತಾನಲ್ಲ ಮನ್ಯಾಗ ಅವನು ಮೂಲಾಗಿ.
ಹೋಲೆ ಹೋಲೆ.
ಮನ್ಯಾಗ ಮೂಲಾಗಿದೆ, ಈ ಕಡೆ ನಮ್ಮ ಮೂಲ ಆತಿಲ್ಲ ಒಂದು.
ಹೌದು ಹೋಲೆ, ಹೌದಾ? ಅವಕಾಶ ಹೊಡಿ ನೋಡಿ, ನಾ ಮುಂದೆ ಕೂತೀನಿ ಅನ್ನೋದು ನಿನಗೆ ಒಂದರ ಅರಿವು ಇರಲಿ.
ಬರ್ರಿ ಮಾವ, ಬರ್ರಿ ಮಾವ, ಬರ್ರಿ. ಸರ, ಟಿವಿ ಅವ್ರಿ?
ಈಗ ಅದಾವಲ್ಲ ಸರ್.
ದೊಡ್ಡ ರೀ, ಹಿಂಗೆ ಗಾಡಿ ಹಚ್ಚೋ.
ಹಾಂ, ದೊಡ್ಡ ಅದಾವ ಸರ್.
ಭಾಳ ದೊಡ್ಡಬೇಕು ನೋಡ್ರಿ ನಮಗ.
55 ಇಂಚ್ ತನಕ ಅದಾವ ರೀ.
ಹಾ.
ಏ, ಅರ್ಧ ದೊಡ್ಡ ಏನು ಮಾಡ್ತೀರಿ?
ಏ, ಆಯ್ತು ಆಯ್ತು ಆಯ್ತು, ನಾ ಹೇಳ್ತೀನಿ
ಹ್ಞೂ ಯಪ್ಪ, ನಂಗ್ ದೊಡ್ಡದ್ ಬೇಕು.
ಸರ, 32 ಇಂಚ್ ತೋರ್ಸಿ ಸಾಕ್ರಿ, ಅರ್ಧ ದೊಡ್ಡ ಬ್ಯಾಡ್ರಿ ನಮಗೆ.
ತೋರು.
ಹಾಂ, 32 ಇಂಚ್ ರೀ. ಬರ್ರಿ ಮಾವ, ಬರ್ರಿ. ಮಲಗ ಬರ್ರಿ, ತೋರ್ಸ್ ಬರ್ರಿ.
ಅದು ಭಾಳ ದೊಡ್ಡದ ಯಾವುದು?
ಹಾ.
ಏ, ಇದು ಅದಕ್ಕಿಂತ ದೊಡ್ಡದು ಕಾಣ್ತತ್ತು ಇದು.
ಸರ್, ಅದೇನು ರೇಟ್ ಅದ್ರಿ?
ಇದು 43 ಇಂಚ್ ಅದ ರೀ. LG nano crystal ಅಂತ ಬರ್ತದೆ, ನ್ಯಾನೋ ಸೆಲ್ ರೀ.
ಹಾಂ ರೀ.
ಇದ್ರ MRP rate 60,990 ರೂಪಾಯಿ ಅದ ರೀ. ಆದ್ರೆ ನಿಮಗೆ ಡಿಸ್ಕೌಂಟ್ ತೆಗೆದು 35,890 ರೂಪಾಯಿ ಬೀಳ್ತದೆ ರೀ.
ಡಿಸ್ಕೌಂಟ್ ಮಾಡ್ತಿರ್ದಂಗತ್ರಿ?
ಹಾಂ ರೀ, ಸ್ಟೆಪ್ಲೈಸರ್ ಒಂದು ಫ್ರೀ ಕೊಡ್ತೀವಿ ರೀ ಅದಕ್ಕೆ.
ಅಯ್ಯಪ್ಪ,
ಸ್ಟೆಪ್ಲೈಸರ್ ರೀ?
ಹಾಂ ರೀ.
ಅದನ್ನು ಫ್ರೀ ರೇ?
ಮತ್ತು ಅದು ಏನೂ ಆಗ್ಬಾರ್ದಲ್ಲ ರೀ ಕರೆಂಟ್ನಿಂದ, ಅದಕ್ಕೆ ಫ್ರೀ ಕೊಡ್ತೀವಿ ರೀ.
ಹಾ ಹಾ ಹಾ.
ಯಪ್ಪ, ಇದನ್ನ ತಗೊಂಡ್ಬಿಡೋಣ ತಗೋ.
ಏ, ಅದು ಬೇಡ, ಬೇರೆ ನೋಡ್ರಿ ಸರ್, ಬೇರೆ.
ಮತ್ತು ಅದು ರಿಯಲ್ 4K ಅದ ರೀ.
ಅದು ಸರ್ ದೊಡ್ಡದು.
ಇದು ಸ್ಯಾಮ್ಸಂಗ್ ಅದ ನೋಡಿರಿ ಕಂಪ್ನಿ.
ಸ್ಯಾಮ್ಸಂಗ್ ರೀ?
ಹಾಂ ರೀ.
ಹ್ಞೂ.
ಇದು 50,000 ರೂಪಾಯಿ MRP ಅದ ರೀ.
ಟಿವಿ ದೊಡ್ಡದ ಇಲ್ರಿ?
ನಿಮಗೆ ಡಿಸ್ಕೌಂಟ್ ತೆಗೆದು 35,890 ರೂಪಾಯಿ ಬೀಳ್ತದೆ ರೀ.
50,000 ರೀ?
ಇದ್ರಕ್ಕಿಂತ ದೊಡ್ಡ ತೋರಿಸ್ರಿ ನಂಗ.
ಇದಕ್ಕಿದ್ದು.
ದೊಡ್ಡದ?
ಹಾ.
ಆಯ್ತು ಆಯ್ತು, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕೊಡ್ತಾನೆ ತಗೋ, ನಾ ಆಗಲ್ಲ ನೋಡು ಕೈಲಿ.
ಯಪ್ಪ, ಅದಕ್ಕ ನಿಂಗ್ ಮೊದ್ಲ ಹೇಳಿದ್ ನಾನ, ಅವ್ ತಂದಾಗ ಹೋಗ್ತಾನಂತಂದ.
ನೀವು ಕೊಡ್ರಿ ದೊಡ್ಡದು ಬೇಕತ್ತ. ನಾ ಸಣ್ಣ ಹೇಳಿ ಸಣ್ಣದು.
ಏ, ನಾ ಎಲ್ಲಿ ಕೊಳ್ಳು? ಯಾವಾಗ ತೋರಿಸ್ತಿ ತೋರಿಸು.
ಸಣ್ಣ ಸಣ್ಣ ಅದಾವ, ಬರ್ರಿ ತೋರಿಸ್ತೀನಿ ಬರ್ರಿ.
ಸರ್, ಸಣ್ಣ ಇಲ್ರಿ? ಏ, ಸಣ್ಣ ತೋರ್ಸ್ರಿ ಹಂಗೆ ಅಂತ ಒಂದು ಟಿವಿ.
ಸಣ್ಣ ಅಂದ್ರೆ 32 ಇಂಚ್ ಅದಾವ ನೋಡ್ರಿ.
ಹಾಂ, 32 ಸರ್, ಅದಕ್ಕೆ ಸಣ್ಣ ಅಂತ ನಡೀತೀರಿ ನಮಗೆ.
30 ಸರ್, ಇಲ್ಲೆಲ್ಲ ಅದಾವ ನೋಡ್ರಿ 32 ಇಂಚ ಇಲ್ಲಿ ಅದಾವ ರೀ.
32 ಇಂಚಿನ ತೋರ್ಸ್ರಿ.
ನಿಮ್ಗೆ ಯಾವ್ದು ಬ್ರ್ಯಾಂಡ್ ಬೇಕಂದ್ರೆ LG, ಇದು ಸೋನಿ ಅಂದ್ ನೋಡಿ ಸರ್.
ಏ, ಬ್ರ್ಯಾಂಡ್ ಇರ್ಲಕ್ರಿ. ಸೋನಿ ರೀ?
ಹಾಂ ರೀ, ಇದು ಡಿಸ್ಕೌಂಟ್ 30% ಡಿಸ್ಕೌಂಟ್ ಕೊಡತ್ತೀವಿ ರೀ.
ಹಾಂ, ಪ್ರೈಸ್ ರೀ?
ಪ್ರೈಸ್ ಇದು 34,000 ರೂಪಾಯಿ MRP ಅದ ರೀ.
ಹಾಂ ರೀ.
ನಿಮಗೆ ಡಿಸ್ಕೌಂಟ್ನಾಗ 26,900 ರೂಪಾಯಿ ಕೊಡತ್ತೀವಿ ರೀ. 2 ವರ್ಷ ಸ್ಟೆಪ್ಲೈಸರ್ ಫ್ರೀ ಅದ ರೀ.
ಮೂವತ್ತಾರು.
ಇದು ಜಿ ಮ್ಯಾಕ್ಸ್ ಸ್ಟೆಪ್ಲೈಸರ್ ಅಂತ ಬರ್ತದೆ ರೀ.
ಹಾಂ ರೀ.
2 ವರ್ಷ ಗ್ಯಾರಂಟಿ ಅದ ರೀ ಅದು.
ಸರ್, ಅಷ್ಟು ರೊಕ್ಕ ಇಲ್ರಿ ನಮ್ಮಲ್ಲಿ.
ಮತ್ತು ನಿಮಗೆ
ಏ, ಇದೇ ತೋ.
ನಾವು ರೊಕ್ಕ ಕಮ್ಮಿ ನಮ್ಮಲ್ಲಿ, ಅಷ್ಟಿಲ್ರಿ.
EMIನೂ ಮಾಡಿಕೊಡ್ತೀವಿ ರೀ.
ಈಗ ಹಾ,
ಹೌದ್ರಾ?
ಹಾಂ ರೀ.
ಸಂಘನ್ಯಾಗ ಸಾಲ ಕಟ್ತಿಯಲ್ಲ, ಹಂಗೆ ಇದನು.
ನೀವು ಅಂದ್ರೆ Aadhaar card, PAN card, bank passbook ಕೊಟ್ರೆ ನಿಮ್ಗೆ ಫಸ್ಟಿಗೆ ನಿಮ್ಗೆ ಡೌನ್ ಪೇಮೆಂಟ್ 12ರಿಂದ 13 ಸಾವಿರ ಬರ್ತದೆ ರೀ.
ಸ್ಟಾರ್ಟಿಂಗ್ ಎಷ್ಟು ಕಟ್ಟಬೇಕೇನ್ರಿ? ಇಲ್ರಿ, ಎಷ್ಟು ಕಟ್ಬೇಕು ಸ್ಟಾರ್ಟಿಂಗ್ ರೀ?
ಕೀಟೆ.
ಆಮೇಲೆ ನೀವು ತಿಂಗಳ
ಆಯ್ತು ತಗೋಪ, ತಗೊಂಡ್ಬಿಡೋಣ.
ಹಾ,
ತಿಂಗಳ ನೀವು 1800, 1900 ಕಟ್ಕೊಂಡು ಹೋದ್ರೆ ಆಯ್ತು ರೀ.
ಆಯ್ತು ತಗೋರಿ, ಇದೇ ಕೊಡ್ರಿ ನಮಗೆ. ಇದಿರ್ಲಕ್ಕಲ್ಲ.
ಹಾ, ಇದೇ ಇರ್ಲಿ.
ಏ ತೋರವನಿ, ಇದೇ ತೋ, ಬಿಡ್ಬೇಡ.
ಮತ್ತು ಇದು ಸೌಂಡ
ಮಾರ ಒಂದು ಟೈಮ್ ನೀವು ಕಟ್ಟೋದು ಕೊಡ್ರಿ.
ನಮ್ಮಪ್ಪ ಅದು ನೆಕ್ಸ್ಟ್ ತಗೋಬೇಡ್ರಿ ನೀವು.
8K ಬರ್ತದೆ ರೀ.
ಹಾಂ
32 ಇಂಚ ಗೂಗಲ್ TV ಬರ್ತದೆ ರೀ.
ಹಾಂ ಹಾಂ
ಸೋನಿ ಕಂಪ್ನಿ ಅದ ರೀ. HDR ಅದ ರೀ.
ಫುಲ್ ಕ್ವಾಲಿಟಿ ಇರ್ಬೇಕು ನೋಡ್ರಿ.
ಕ್ವಾಲಿಟಿ ಅದ ರೀ ಇದು. ಸೌಂಡ್ ಗಿೌಂಡ್ ಎಲ್ಲ ಜಾಸ್ತಿ ಅದ ರೀ.
ಹ್ಞೂ, ಸೌಂಡ್ ಸರಿಯಾಗೈತ್ರಿ?
ಸೋನಿ ಒಳಗೆ ಬ್ರ್ಯಾಂಡ್ ಅದ ರೀ.
ಹೌದ್ರಾ? ಆಯ್ತು ತೋರಿ ಸರ್, ಇದೇ ಕೊಟ್ಬಿಡ್ರಲ್ಲ.
ಇದೇ ತೋರು, ಬಾರಿ ಅದ.
ಸರ್, ಪ್ಯಾಕ್ ಮಾಡ್ರಲ್ಲ ಮತ್ತೆ.
ಪ್ಯಾಕ್ ಮಾಡಿದ್ದು ಇರ್ತಾವೆ ಸರ್ ಇದು.
ಏ,
ಪ್ಯಾಕ್ ಇರ್ತಾರೆ.
ಹಾಂ ರೀ, ಪ್ಯಾಕಿಂಗ್ ಇರ್ತದೆ.
ಪ್ಯಾಕ್ ಮಾಡಿದ್ದೆ ಸರಿ.
ತಗೋರಿ ಮಾವ, ತಗೋರಿ.
ಯಪ್ಪ, ನೀನು ಹೊತ್ಕೋ.
ಸರಿ, ಕೊಟ್ಟು ಬಿಡ್ರಿ, ಕೊಟ್ಟು ಬಿಡ್ರಿ, ನಾನು ತಗೋತೀನಿ.
ತಗೋ ಸರ್, ಹೊಡೆದಿರಿ ಮತ್ತೆ.
ಏ, ನಾ ಎಲ್ಲ ಹೊತ್ಕೋತೀನಿ.
ಹಾಂ,
ಎಲ್ಲ ಮೊದಲೆಲ್ಲ ಅವನವನು ಕಣಕಿ ಹೊತ್ಕೋತಿದ್ರ ಅಟ್ಟೆ ಅದ ನನಗೆ.
ಹಾ,
ನೋಡ್ರಿ.
ಹಾಂ.
ತಗೋ ಮ್ಯಾಲ ಹತ್ತಾಗ
ಸಾವ್ಕಾಸಪ್ಪ, ಮ್ಯಾಲ ಹತ್ತಪ್ಪ.
ಮ್ಯಾಗ ಬಡ್ದಿತ್ತು ರೀ.
ತಗೋ.
ಅದಕ್ಕೆ ಡಿಸ್ಪ್ಲೇ ಇದು ಇರ್ತದೆ ರೀ, ಸೂಕ್ಷ್ಮ ಇರ್ತದೆ.
ಹಾಂ, ಹೊಡೆದ್ರ ಮತ್ತೆ ನಿಮ್ಗೆ ನೋಡ್ರಿ, ಒಂದೊಂದು ಪೀಸ್ ತಗೊಂಡು ನೋಡ್ರಿ.
ನೋಡಿ ಹೋಗಿ.